ಅತ್ತೆಯಾದ ಶಾರದಾ ಸೊಸೆ ಅನಾಮಿಕಳ ಮೇಲೆ ಕೋಪದಿಂದ ಅರಚುತ್ತಾ ಇರ್ತಾಳೆ. ಏನೇ ಅನಾಮಿಕಾ, ನೀನು ನನ್ ಮನೆಗೆ ಸೊಸೆಯಾಗಿ ಬಂದು ಸುಮಾರಾಗಿ ಹತ್ತು ವರ್ಷ ಆಗ್ತಾ ಇದೆ. ಚೆನ್ನಾಗಿ ಸಂತೋಷದಿಂದ ಸಂಸಾರ ಮಾಡಿ ಮೊಮ್ಮಗ ಮೊಮ್ಮಗಳನ್ನ ಕೊಟ್ಟಿದ್ಯಾ, ಸಂತೋಷನೇ. ಆದ್ರೆ ಅಡ್ಗೆ ಮಾತ್ರ ಸರಿಯಾಗಿ ಯಾಕೆ ಮಾಡ್ಲಾರ್ದೆ ಇದ್ಯಾ ಹೇಳೇ? ಅದಲ್ಲ ಅತ್ತೆ. ಮಾತಾಡ್ಬೇಡ, ಹೆಚ್ಚು ಮಾತಾಡಿದ್ರೆ ಬಾಯಿ ಹೊಲಿದ್ ಬಿಡ್ತೀನಿ. ಏನ್ ಅಂದ್ಕೋತಾ ಇದೆಯೋ? ಅದಲ್ಲ ಅತ್ತೆ, ನೀವು ನಾನ್ ಹೇಳೋದು ಕೂಡ ಕೇಳ್ಬೇಕಲ್ಲ. ಏನ್ ಹೇಳ್ತೀಯೇ? ಯಾಕೆ ಬೆಂಡೆಕಾಯಿ ಸಾರು ಚೆನ್ನಾಗಿಲ್ಲ ಸೊಸೆ ಅಂತ ಹೇಳಿದ್ರೆ ಬೆಂಡೆಕಾಯಿ ಮುದ್ರೋಗಿ ತಂದಿದ್ದೀರಾ ಅತ್ತೆ ಅಂತಂತೀಯ. ಅದೇ ಹೀರೆಕಾಯಿ ಸಾರು ಯಾಕೆ ಸರಿ ಮಾಡಿಲ್ಲ ಸೊಸೆ ಅಂತ ಹೇಳಿದ್ರೆ ಯಾಕೋ ಬೋರಾಗ್ ಅನ್ಸ್ತೋತ್ತೆ ಅಂತ ಅಂತೀಯ. ಹಾಗೆ ಏನೋ ಒಂದು ಹೇಳ್ತೀಯ ಹೊರತು ನಿನಗೆ ಸರಿಯಾಗಿ ಅಡ್ಗೆ ಮಾಡೋದಕ್ಕೆ ಬರಲ್ಲ ಅಂತ ಮಾತ್ರ ನೀನು ಒಪ್ಕೊಳ್ಳೋದಿಲ್ವಲ್ಲ. ಅದು ನಿಮ್ಮ ಅಭಿಮಾನ ಅತ್ತೆ. ಬಾಯಿ ಮುಚ್ಚು ಅನಾಮಿಕಾ. ಅಯ್ಯೋ ಅತ್ತೆ, ನೀವು ಹೇಳಿದ್ರು ನಾನು ಬಾಯಿ ಮುಚ್ಚುವಷ್ಟು ಧೈರ್ಯ ನಾನು ಮಾಡಲಾರೆ ಬಿಡಿ. ಈ ಪಂಚ ಡೈಲಾಗ್ಲೆ ಬೇಡ ಅನ್ನೋದು. ನಾನೇನೋ ಕೋಪದಿಂದ ಅರಚ್ತಾ ಇದ್ರೆ ಅಭಿಮಾನ ಅಂತ ನೀನು ನಿನ್ನನ್ನ ಮೆಚ್ಕೋತಾ ಇದ್ಯಾ? ಇನ್ ಯಾವತ್ತು ಸೊಸೆ ನೀನು ಘಮ್ ಅಂತ ಅಡ್ಗೆ ಮಾಡೋದು, ನಾನು ಹೊಟ್ಟೆ ತುಂಬಾ ಯಾವಾಗ ತಿನ್ನೋದು ಹೇಳು? ಕಲ್ತ್ಕೋತೀನಿ ಅತ್ತೆ, ಅಡ್ಗೆ ಚೆನ್ನಾಗಿ ಮಾಡೋದು ನಾನು ಕೂಡ ಕಲ್ತ್ಕೋತೀನಿ ಅಂತ ಮಾತಲ್ಲೇ ಹೇಳೋದಿದೆ ಹೊರತು ಬದಲಾವಣೆ ಮಾತ್ರ ಬರ್ತಾ ಇಲ್ಲ. ಎಲ್ಲ ನನ್ ಕರ್ಮ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಮಾರನೇ ದಿನ ಅನಾಮಿಕಾ ಮನೆಯಲ್ಲಿರುವ ಎಲ್ಲರಿಗೂ ಸರಿ ಹೋಗುವಷ್ಟು ಟಿಫಿನ್ ಮಾಡಿ ಡೈನಿಂಗ್ ಟೇಬಲ್ ಮೇಲೆ ಇಡ್ತಾಳೆ. ಅತ್ತೆ, ನಿಮ್ಗಾಗಿ ಪೂರಿ ರೆಡಿಯಾಗಿದೆ. ಮಕ್ಕಳೇ, ನೀವು ಕೇಳಿದ ದೋಸೆ ಬಿಸಿ ಬಿಸಿಯಾಗಿದೆ. ಮಾವಯ್ಯ, ನಿಮ್ಗಾಗಿ ತಾಜಾ ಇಡ್ಲಿ ಎದುರು ನೋಡ್ತಾ ಇದೆ. ಏನು ಅಂದ್ರೆ ತಾವು ಕೇಳಿದ ಸಾಂಬಾರ್ ವಡೆ ಕೂಡ ರೆಡಿಯಾಗಿ ಇದೆ ಎಂದು ಅರಚುತ್ತಾ ಇರುತ್ತಾಳೆ. ಶಾರದಾ ಸ್ಕೂಲ್ಗೆ ರೆಡಿಯಾದ ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಡೈನಿಂಗ್ ಟೇಬಲ್ ಹತ್ರಕ್ಕೆ ಬಂದು ಕೂತ್ಕೋತಾಳೆ. ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾದ ರಮೇಶ್ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾನೆ. ಮಾವಯ್ಯನವ್ರೆ, ನಿಮ್ಮ ಟಿಫಿನ್ ಕೂಡ ರೆಡಿಯಾಗಿದೆ, ಬನ್ನಿ. ಬಂದ ಮೇಲೆ ಅವ್ರಿಗೆ ಕೊಡ್ಬೋದು ಬಿಡು, ಮೊದಲು ಬಂದವ್ರಿಗೆ ಟಿಫಿನ್ಸ್ ಕೊಡು ನಮ್ಗೆ. ಹಾಗಲ್ಲ ಅತ್ತೆ, ಯಾವಾಗ್ಲೂ ಎಲ್ರು ಜೊತೆಯಾಗಿ ತಿಂತೀರಲ್ಲ, ಈಗ ಮಾತ್ರ ಯಾಕೆ ಅರ್ಜೆಂಟ್ ಮಾಡ್ತಾ ಇದ್ದೀರಾ? ನಿಮ್ ಮಾವಯ್ಯ ಎಲ್ಲಿದಾನೋ ಏನೋ, ಅವ್ರು ಬರೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಆಗ್ಬಹುದು. ಅಲ್ಲಿ ನನ್ ಮೊಮ್ಮಗ ಮೊಮ್ಮಗಳಿಗೆ ಸ್ಕೂಲ್ಗೆ ಟೈಮ್ ಆಗ್ತಾ ಇದೆ. ನನ್ ಮಗ ಏನೋ ಆಫೀಸ್ಗೆ ಹೊರಡ್ಬೇಕಲ್ಲ, ಬಂದವರಿಗೆ ಮೊದಲು ಟಿಫಿನ್ ಕೊಡು. ಹೌದು ಅನಾಮಿಕಾ, ನಾವು ಬಂದಿದೀವಲ್ಲ, ಮೊದಲು ನಮ್ಗ್ ಹಾಕು, ನಾವು ತಿಂತೀವಿ. ನಮ್ಗೆ ಟೈಮ್ ಆಗ್ತಾ ಇದೆ, ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು, ನಾನು ಆಫೀಸ್ಗೆ ಹೋಗ್ಬೇಕು. ಅಪ್ಪ ಮನೆ ಹತ್ರನೇ ಅಲ್ವಾ ಇರೋದು, ಆಮೇಲೆ ತಿಂತಾರೆ ಬಿಡು ಎಂದು ಅನ್ನುತ್ತಾ ಇರುವಾಗಲೇ ಪ್ರಸಾದ್ ಅಲ್ಲಿಗೆ ಬಂದು ಕುತ್ಕೋತಾನೆ. ಏನ್ ಮಗನೇ, ದಿನ ದಿನಕ್ಕೂ ಅಪ್ಪ ಅಂದ್ರೆ ಗೌರವ ಹೋಗ್ತಾ ಇರೋ ಹಾಗಿದೆ. ಅಂತದ್ದೇನೂ ಇಲ್ಲ ಮಾವಯ್ಯ, ಏನೋ ಅಂದ್ರು ಬಿಡಿ, ನಾನು ಕ್ಷಮಿಸಿ ಅಂತ ನಿಮ್ಮನ್ನ ಬೇಡ್ಕೋತಾ ಇದ್ದೀನಲ್ಲ, ಬನ್ನಿ ಟಿಫಿನ್ ಮಾಡಿ, ನಿಮ್ಗಿಷ್ಟವಾದ ಟಿಫಿನ್ ಮಾಡಿದ್ದೀನಿ ಎಂದು ಇಡ್ಲಿ ಕೊಡುತ್ತಾಳೆ. ಇನ್ನು ಆ ನಂತರ ಯಾರ್ಯಾರಿಗೆ ಏನು ಬೇಕೋ ಅದು ಬಡಿಸುತ್ತಾಳೆ. ಎಲ್ಲರೂ ತಿನ್ನುತ್ತಿರುತ್ತಾರೆ. ಅದನ್ನು ನೋಡಿ ಅನಾಮಿಕಾ ಸಂತೋಷ ಪಡುತ್ತಾ ಇರುವಾಗ ಶಾರದಾ ನೋಡಲಾರ್ದೆ ಹೋಗ್ತಾಳೆ. ಅಷ್ಟೇ, ಬೈಯಲಿಕ್ಕೆ ಶುರು ಮಾಡ್ತಾಳೆ. ಚಟ್ನಿಲೇನೋ ಉಪ್ಪಿಲ್ಲ, ಪೂರಿ ಏನೋ ಸರಿಯಾಗಿ ಕರ್ದೇ ಇಲ್ಲ, ಅಲ್ಲಲ್ಲಿ ಹಿಟ್ಟು ಹಾಗೆ ಇದ್ದಾಗಿದೆ. ಮಕ್ಕಳಿಗೆ ಹಾಕಿದ ದೋಸೆ ಏನೋ ಸೀದ್ ಹೋಗಿ ಕಪ್ಪಾಗಿದೆ. ಮಗನಿಗಾಗಿ ಮಾಡಿದ ಆ ಸಾಂಬಾರ್ ವಡೆ ಕೂಡ ಅಷ್ಟೇನೂ ಚೆನ್ನಾಗಿಲ್ಲ. ಹೀಗೆ ಮಾಡಿದ್ರೆ ಹೇಗೆ ತಿಂತಾರೆ ಸೊಸೆ? ಕೈಯಿಂದ ಕಲ್ಸ್ಕೊಂಡು ಬಾಯಿಂದ ತಿಂತಾರೆ ಬಿಡು ಶಾರದಾ, ಅಷ್ಟು ಮಾತ್ರ ತಿಳಿದಿದ್ರೆ ಹೇಗೆ ಹೇಳು? ನಾನು ಕೇಳ್ತಾ ಇರೋದು ಸೊಸೆನ, ನಿಮ್ಮನ್ನಲ್ವಲ್ಲ. ಇದು ಯಾವಾಗ ಅಡಿಗೆ ಸರಿ ಮಾಡ್ತಾಳೋ ಸೊಸೆ? ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಕಲ್ತ್ಕೋ ಅಡಿಗೆ ಹೇಗೆ ಮಾಡ್ಬೇಕು. ಅದ್ರಲ್ಲಿ ಹೇಳ್ತಾರಂತಲ್ಲ, ಎಲ್ಲ ತರದ ಅಡಿಗೆ ನೋಡು, ಅದ್ರಲ್ಲಿ ಅವರು ಮಾಡಿದ ಹಾಗೆ ಮಾಡು ಎಂದು ಹೇಳಿ ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು ಆ ನಂತರ ಮಕ್ಕಳು, ಆ ನಂತರ ರಮೇಶ್ ಅವರವರ ಕೆಲಸಕ್ಕೆ ಹೊರಟು ಹೋಗುತ್ತಾರೆ. ಪ್ರಸಾದ್ ಮಾತ್ರ ಚಟ್ನಿ ಹಾಕಿಕೊಂಡು ಸಾಂಬಾರ್ ಹಾಕಿಕೊಂಡು ಇಡ್ಲಿ ತಿಂತಾ ಇರ್ತಾನೆ. ಏನಮ್ಮ, ನಿಜ ಹೇಳ್ತಿದ್ದೀನಮ್ಮ, ಇಡ್ಲಿ ಅಂತೂ ಚೆನ್ನಾಗಿದೆ, ಚಟ್ನಿ ಇನ್ನೂ ಚೆನ್ನಾಗಿದೆ, ಸಾಂಬಾರ್ ಅಂತೆ ಇನ್ನೂ ಇನ್ನೂ ಚೆನ್ನಾಗಿದೆ. ನಾನು ಸುಮಾರಾಗಿ ಎಲ್ಲ ಟಿಫಿನ್ ಕವರ್ ಮಾಡಿದ್ದೀನಿ ತಾಯಿ, ಎಲ್ಲ ಚೆನ್ನಾಗಿದೆ ಎಂದು ಹೇಳಿ ಹೊರಟು ಹೋಗುತ್ತಾನೆ. ಸ್ಕೂಲ್ ಬ್ಯಾಗ್ ಹಾಕಿಕೊಂಡು ಮಕ್ಕಳು ಹರೀಶ್ ಭವ್ಯರು ಅಜ್ಜಿ ಶಾರದಳ ಜೊತೆ ಸೇರಿ ಸ್ಕೂಲ್ಗೆ ಹೊರಟು ಹೋಗುತ್ತಾರೆ. ರಮೇಶ್ ಆಫೀಸ್ ಬ್ಯಾಗ್ ಹಾಕಿಕೊಂಡು ಹೋಗ್ತಾ ಇದ್ರೆ ಅನಾಮಿಕಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಬಂದು, ಲಂಚ್ ಬಾಕ್ಸ್ ರೆಡಿ ಮಾಡಿದೀನಿ, ತಗೊಂಡ್ ಹೋಗಿ. ಈ ಲಂಚ್ ಬಾಕ್ಸ್ ಆದ್ರೂ ತಿನ್ನೋ ಹಾಗೆ ಮಾಡಿದ್ಯಾ, ಇಲ್ಲಾಂದ್ರೆ ಕಸದ್ ಬಕೆಟ್ಗೆ ಹೋಗೋ ಹಾಗಿದ್ಯಾ? ಇಲ್ಲ ಇಲ್ಲ, ನೀವು ಖಚಿತವಾಗಿ ತಿಂತೀರಾ, ನಿಮ್ಗಿಷ್ಟವಾದ ಸಾರು ಮಾಡಿದೀನ್ರಿ. ಸರಿ ಬಿಡು, ಇಲ್ಲಿ ಕೊಡು ಎಂದು ಹೇಳಿ ಆ ಲಂಚ್ ಬಾಕ್ಸ್ ತೆಗೆದುಕೊಂಡು ರಮೇಶ್ ಹೊರಟು ಹೋಗುತ್ತಾನೆ. ಮನಸ್ಸೆಲ್ಲ ದುಃಖವಾಗಿದ್ದುದರಿಂದ ಅನಾಮಿಕ ಬಂದು ಹಿತ್ತಲಿನಲ್ಲಿರುವ ಹೂಗಿಡಗಳ ಮಧ್ಯೆ ದಿಗಿಲಿನಿಂದ ಕೂತ್ಕೋತಾಳೆ. ಸ್ವಲ್ಪ ಸಮಯದ ನಂತರ ಅವಳ ಹತ್ತಿರಕ್ಕೆ ಮಾವ ಪ್ರಸಾದ್ ಬರುತ್ತಾನೆ. ಏನಮ್ಮ ಸೊಸೆ ಎಂದು ಕರೆಯುತ್ತಲೇ ಅನಾಮಿಕಾ ತಕ್ಷಣ ಎದ್ದು ನಿಲ್ಲುತ್ತಾಳೆ. ಹೀಗೆ ಒಂಟಿಯಾಗಿ ಕೂತ್ಕೊಂಡ್ರೆ ಬೆಳಿಗ್ಗೆ ನಿಮ್ಮ ಅತ್ತೆ ಮಕ್ಕಳು ರಮೇಶ್ ಮಾಡಿದ ಗಲಾಟೆನೆ ನಿನಗೆ ನೆನಪಿಗೆ ಬರುತ್ತೆ. ಹಾಗೆ ಗುಡಿಯವರೆಗೂ ಹೋಗ್ಬಾ ಸೊಸೆ, ಮನಸ್ಸು ಪ್ರಶಾಂತವಾಗಿ ಇಲ್ಲದಿದ್ದಾಗ ಎಲ್ಲಿಗೆ ಹೋದ್ರೆ ಹೇಗಿರುತ್ತೆ ಮಾವಯ್ಯ? ಗುಡಿಗೆ ಹೋದ್ರೆ ಅಲ್ಲಿ ಭಕ್ತಿಯ ವಾತಾವರಣ ನಮ್ಮ ಮನಸ್ಸನ್ನು ಭಕ್ತಿಯ ಕಡೆ ಕರ್ಕೊಂಡು ಹೋಗುತ್ತೆ ತಾಯಿ. ದುಃಖ ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಆಗುತ್ತಾ ಪ್ರಶಾಂತತೆ ಬರುತ್ತೆ. ನಿಮ್ಮ ಅತ್ತೆ ಮಕ್ಕಳು ರಮೇಶ್ ಮಾಡಿದ ಜಗಳ ಪೂರ್ತಿಯಾಗಿ ಕಡಿಮೆ ಆಗುತ್ತೆ. ಅವ್ರ ಗೊಡವೆ ದಿನಾನೂ ಇರೋದೇ ಅಲ್ವಾ ಮಾವಯ್ಯ? ನಾನೇನ್ ಮಾಡಿದ್ರು ಅವ್ರಿಗೆ ಹಿಡ್ಸೋದಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ರು ಏನೋ ಒಂದು ಕೊಂಕು ಮಾತಾಡಿ ನನ್ನ ಹತ್ರ ಜಗಳವಾಡಿ ಹೊರಟು ಹೋಗ್ತಾರೆ. ಹೌದು ಸೊಸೆ, ನನಗ್ ಕೂಡ ಬಹಳ ದುಃಖನೇ ಅನ್ಸುತ್ತೆ. ಆದ್ರೆ ಮಾವಯ್ಯ, ನೀವು ಒಂದು ಗಮನಿಸಿದ್ದೀರಾ? ನಾನು ಮಾಡಿದ ಅಡಿಗೆ ಚೆನ್ನಾಗಿಲ್ಲ ಅಂತಲೇ ಮಾಡಿದ್ದೆಲ್ಲವನ್ನ ತಿಂತಾರೆ. ಎಲ್ಲ ತಿಂದಿದಿರಲ್ಲ ಅತ್ತೆ ಅಂದ್ರೆ, ನನ್ ಮಗ ಕಷ್ಟಪಟ್ಟು ಸಂಪಾದಿಸ್ತಾ ಇದ್ದಾನೆ, ಮಾಡಿದ ಅಡಿಗೆನ ಮಣ್ಣು ಪಾಲು ಮಾಡೋದಕ್ಕೆ ಇಷ್ಟವಿಲ್ಲದೆ ಇರೋದ್ರಿಂದ ತಿಂತಾ ಇದ್ದೀನಿ ಅಂತ ಹೇಳಿ ಹೊರಟು ಹೋಗ್ತಾ ಇದ್ದಾರೆ. ಇದನ್ನ ನೋಡಿ ನನಗೆ ಅಡಿಗೆ ಬಂತು ಅಂತ ಮೆಚ್ಕೊಂಡ್ರೆ ನಾನು ಸರಿಯಾಗಿ ಮಾಡಿದೀನಿ ಅಂತಾನೆ ಅಲ್ವಾ ನನ್ನನ್ ಹೀಗೆ ಮಾತಲ್ಲೇ ಅಂತ ಇದ್ದಾಳೆ. ನೀನ್ ಹೇಳೋದನ್ನ ಕೇಳ್ತಾ ಇದ್ರೆ ನಿಜನೇ ಅನಿಸ್ತಾ ಇದೆ ಅಮ್ಮ. ಯಾಕಾದ್ರೂ ಸರಿ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ನಿಮ್ಮ ಅತ್ತೆ ಹೇಳಿದ ಹಾಗೆ ಆ ಯೂಟ್ಯೂಬ್ ಏನೋ ನೋಡಿ ಅಡಿಗೆ ಕಲ್ತ್ಕೋತಾಯಿ. ಸರಿ ಮಾವಯ್ಯ, ನೀವು ಹೇಳಿದ ಹಾಗೆ ಗುಡಿಗೆ ಹೋಗಿ ಕೈ ಮುಗಿದು ಬರ್ತೀನಿ ಎಂದು ಅನಾಮಿಕ ಮನೆಯೊಳಗಿಂದ ಗುಡಿಗೆ ಹೊರಡುತ್ತಾಳೆ. ಗುಡಿಯ ಆವರಣದಲ್ಲಿ ಒಂದು ಕಡೆ ಕೂತ್ಕೊಂಡ ಅನಾಮಿಕಳ ಹತ್ತಿರಕ್ಕೆ ಸುಮಿತ್ರ ಬರುತ್ತಾಳೆ.
ಏನೇ ಅನು, ಒಬ್ಬಳೇ ಒಂಟಿಯಾಗಿ ಏನೋ ಕಳೆದ್ಕೊಂಡ ಹಾಗೆ ಹಾಗೆ ಕೂತಿದ್ಯಾ? ಪ್ರಶಾಂತವಾಗಿ ಕೂತ್ಕೊಂಡು ನಾನಿದ್ರೆ ಏನೋ ಕಳೆದ್ಕೊಂಡಿದ್ದೀನಿ ಅಂತ ನೀನಂತ ಇದೀಯಾ? ಏನೇ ನಿನ್ ಮಾತು? ಒಂದೊಂದ್ಸಲ ನನಗೆ ಅರ್ಥನೇ ಆಗೋದಿಲ್ಲ. ಅದು ಸರಿ ಕಣೆ, ಏನು ಮನೆಯಲ್ಲಿ ಬೆಳಿಗ್ಗೆನೆ ಜಗಳ, ಮಕ್ಕಳು ನಿಮ್ಮತ್ತೆ ಏನೋ ಅರಚುತ್ತಿದ್ದ ಹಾಗೆ ಕೇಳಿಸ್ತು. ಅವರು ಅರ್ಚದೆ ಇರೋದು ಯಾವಾಗ ಹೇಳೆ? ದಿನವೂ ಏನೋ ಒಂದು ಕೊಂಕಿನಿಂದ ಅವರು ಅರಚ್ತಾನೆ ಇರ್ತಾರೆ, ಜಗಳವಾಡ್ತಾನೆ ಇರ್ತಾರೆ. ನನ್ ಮೇಲೆ ಕೋಪ ಮಾಡ್ಕೊಂಡು ನಾನು ಮಾಡಿದ ಅಡಿಗೆ ಹಿಡ್ಸಿಲ್ಲ ಅಂತ ತಿನ್ನದೆ ಹೊರಟು ಹೋಗ್ತಾ ಇದ್ದಾರೆ. ಆಗ ನೀನು ಯೂಟ್ಯೂಬ್ ನೋಡು ಅನಾಮಿಕಾ, ಅದರಲ್ಲಿ ಬಹಳ ತರದ ಅಡಿಗೆ ಬರುತ್ತೆ. ನಿನ್ಗೆ ಯಾವ ಅಡಿಗೆ ಬೇಕು ಅಂದ್ರೆ ಆ ಅಡಿಗೆನೇ ಬರುತ್ತೆ, ಹೇಗೆ ಮಾಡ್ಬೇಕು ಅಂತ ಕ್ಲಿಯರ್ ಆಗಿ ಹೇಳ್ತಾರಲ್ಲ ಎಂದು ಹೇಳಿ ತನ್ನ ಸೆಲ್ ಫೋನ್ ಅಲ್ಲಿ ಯೂಟ್ಯೂಬ್ ಓಪನ್ ಮಾಡಿ ಸ್ಪೈಸಿ ಚಿಕನ್ ಸಾರು ಅನ್ನುವುದನ್ನ ತೆಗೆದು ಅನಾಮಿಕಾ ನೋಡುತ್ತಾಳೆ. ಅದರಲ್ಲಿ ಸ್ಪೈಸಿ ಚಿಕನ್ ಕರ್ರಿ ಹೇಗೆ ಮಾಡಬೇಕು ಹೇಳ್ತಾ ಇರ್ತಾರೆ. ಅನಾಮಿಕಾ ಅದನ್ನು ನೋಡಿ ಬಹಳ ನೆನ್ಪಿಟ್ಟುಕೊಳ್ಳುತ್ತಾಳೆ. ಸುಮಿತ್ರಾ, ಇದ್ರಲ್ಲಿ ಹೇಳಿದ ಹಾಗೆ ಮಾಡಿದ್ರೆ ಎಲ್ರೂ ನನ್ನನ್ನ ಮೆಚ್ಕೋತಾರಾ? ಖಚಿತವಾಗಿ ಮೆಚ್ಕೋತಾರೆ ಅನಾಮಿಕಾ. ಹೀಗೆ ಯೂಟ್ಯೂಬ್ ನಲ್ಲಿ ಅಡಿಗೆ ನೋಡ್ಕೊಂಡು ಕಲ್ತ್ಕೊಂಡಿರೋರು ಬಹಳ ಜನ ಇದ್ದಾರೆ ಗೊತ್ತಾ? ಈಗ ನಿನ್ಗೆ ಸ್ಪೈಸಿ ಚಿಕನ್ ಕರಿ ಹೇಗೆ ಮಾಡ್ಬೇಕು ಅರ್ಥವಾಯ್ತಲ್ಲ? ಅರ್ಥವಾಯ್ತು ಸುಮಿತ್ರಾ. ಅಂದ್ರೆ ನೀನು ಮನೆಗೆ ಹೋಗಿ ನಿಮ್ಮ ಅತ್ತೆ ಜೊತೆ ಮಾತಾಡಿ ದುಡ್ಡು ತಗೊಂಡು ಚಿಕನ್ ತಗೊಂಡು ಹೋಗಿ ಸ್ಪೈಸಿ ಚಿಕನ್ ಮಾಡು. ಮಕ್ಕಳು ಹೇಗೂ ನಾಲ್ಕು ಗಂಟೆಗೆ ಸ್ಕೂಲಿಂದ ಬರ್ತಾರಲ್ಲ, ನಿನ್ನ ಗಂಡಂಗೆ ಫೋನ್ ಮಾಡಿ ಐದು ಗಂಟೆಗೆ ಬಾ ಅಂತ ಹೇಳು. ಅತ್ತೆ ಮಾವಂದಿರಿಗೆ ಕೂಡ ಹೇಳು, ಎಲ್ರೂ ಸಂತೋಷ ಪಡ್ತಾರೆ ಆಗ. ಇದೇನೋ ಚೆನ್ನಾಗಿದೆ ಸುಮಿತ್ರಾ, ಈಗಲೇ ನಾನು ಮನೆಗೆ ಹೋಗಿ ಮಾಡ್ತೀನಿ ಎಂದು ಅನಾಮಿಕಾ ಆ ಗುಡಿಯಿಂದ ಹೊರಟು ಮನೆಗೆ ಬರುತ್ತಾಳೆ. ಇನ್ನು ಅತ್ತೆ ಶಾರದಳ ಹತ್ರ ಹೀಗಂತಾಳೆ, ಅತ್ತೆ ಒಂದು ಮುನ್ನೂರು ರೂಪಾಯಿ ಕೊಡಿ. ಮುನ್ನೂರ? ಯಾಕೆ? ನೀವು ಹೇಳಿದ ಹಾಗೆ ಯೂಟ್ಯೂಬ್ ಅಲ್ಲಿ ಅಡಿಗೆನ ನೋಡಿದ್ದೀನಿ, ಅದರಲ್ಲಿ ಸ್ಪೈಸಿ ಚಿಕನ್ ಕರಿ ಮಾಡೋಣ ಅನ್ಕೋತಾ ಇದ್ದೀನಿ. ಅದಕ್ಕೆ ಆ ದುಡ್ಡೇನೋ ಕೊಟ್ರೆ ಚಿಕನ್ ತಗೊಂಡ್ ಬಂದು ಘಮ್ ಅಂತ ಅಡಿಗೆ ಮಾಡ್ತೀನಿ, ನೀವೆಲ್ರೂ ಆಗ ಹೊಟ್ಟೆ ತುಂಬಾ ತಿನ್ಬಹುದು ಎಂದು ಹೇಳುತ್ತಲೇ ಶಾರದಾ ಸಂತೋಷ ಪಡುತ್ತಾಳೆ, ದುಡ್ಡು ಕೊಡುತ್ತಾಳೆ. ಅನಾಮಿಕಾ ಹೋಗಿ ಚಿಕನ್ ತೆಗೆದುಕೊಂಡು ಬಂದು ಹೆಚ್ಚು ಖಾರ ಹಾಕಿ ಸ್ಪೈಸಿ ಚಿಕನ್ ಕರಿ ಮಾಡ್ತಾ ಇರ್ತಾಳೆ. ಸೊಸೆ, ನಾನು ಹೋಗಿ ಮಕ್ಕಳನ್ನು ಕರ್ಕೊಂಡ್ ಬರ್ತೀನಿ. ಹಾಗೆ ಅತ್ತೆ, ಇಷ್ಟರಲ್ಲೇ ನಾನು ಸ್ಪೈಸಿ ಚಿಕನ್ ಕರಿ ಮಾಡ್ತೀನಿ, ಹೋಗಿ ಹೋಗಿ ಮಕ್ಕಳನ್ನ ಕರ್ಕೊಂಬನ್ನಿ, ಬಂದ ಮೇಲೆ ಎಲ್ರೂ ಸೇರಿ ಸ್ಪೈಸಿ ಚಿಕನ್ ತಿನ್ನೋಣ. ಸರಿ ಸರಿ ಕಣೆ, ಮೊದ್ಲು ನೀನು ಅಡಿಗೆ ಚೆನ್ನಾಗಿ ಮಾಡು ಸೊಸೆ ಎಂದು ಶಾರದಾ ಹೊರಟು ಹೋಗುತ್ತಾಳೆ. ಇನ್ನು ಅನಾಮಿಕಾ ತನ್ನ ಫೋನಿಂದ ರಮೇಶ್ಗೆ ಫೋನ್ ಮಾಡ್ತಾಳೆ. ಹೇಳು ಅನಾಮಿಕಾ, ಏನ್ ಫೋನ್ ಮಾಡಿದ್ಯಾ? ನೀವು ಆಫೀಸಲ್ಲಿ ಪರ್ಮಿಷನ್ ತಗೊಂಡು ಮನೆಗೆ ಬನ್ನಿ. ಯಾಕೆ ಅನಾಮಿಕಾ? ಅತ್ತೆ ಹೇಳಿದ ಹಾಗೆ ಯೂಟ್ಯೂಬ್ ಅಲ್ಲಿ ನೋಡಿ ನಿಮ್ಗಾಗಿ ಸ್ಪೈಸಿ ಚಿಕನ್ ಕರಿ ಮಾಡಿದೀನಿ, ಬಿಸಿ ಬಿಸಿಯಾಗಿ ತಿನ್ಬೋದು, ಮರ್ತ್ ಹೋಗದೆ ಬನ್ನಿ. ಏನೋ ನಮ್ಮಮ್ಮ ಹೇಳಿದಾಳೆ ಅಂತ ಯೂಟ್ಯೂಬ್ ಅಲ್ಲಿ ನೋಡಿ ಸ್ಪೈಸಿ ಚಿಕನ್ ಮಾಡ್ತಾ ಇದ್ಯಾ, ಬರ್ತೀನಿ ಬಿಡು ಎಂದು ರಮೇಶ್ ಫೋನ್ ಇಡುತ್ತಾನೆ. ಅನಾಮಿಕಾ ಕಿಚನ್ ನಲ್ಲಿ ಸ್ಪೈಸಿ ಚಿಕನ್ ಕರಿ ಮಾಡ್ತಾ ಇರ್ತಾಳೆ. ಶಾರದಾ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಬರ್ತಾಳೆ. ರಮೇಶ್ ಕೂಡ ಆಫೀಸಿಂದ ಮನೆಗೆ ಬರ್ತಾನೆ. ಇನ್ನು ಎಲ್ಲರೂ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಅನಾಮಿಕಾ ಸಂತೋಷದಿಂದ ತಾನು ತಯಾರು ಮಾಡಿದ ಸ್ಪೈಸಿ ಚಿಕನ್ ಕರಿಯನ್ನು ತೆಗೆದುಕೊಂಡು ಬಂದು ಅವರಿಗೆ ಬಡಿಸುತ್ತಾಳೆ. ಸೊಸೆ, ನಿಮ್ಮ ಮಾವಯ್ಯನ ಕರೀಲಿಲ್ಲ? ಮಾವಯ್ಯಂಗೆ ಈಗೀಗ್ಲೇ ಬೇಡ ಅಂತ ಹೇಳಿದ್ರು ಅತ್ತೆ.
ಅದಕ್ಕೆ ಮೊದಲು ನಿಮ್ಗೆ ಬಡಿಸ್ತಾ ಇದ್ದೀನಿ ಎಂದು ಶಾರದಳಿಗೆ, ಮಕ್ಕಳಿಗೆ, ಗಂಡ ರಮೇಶನಿಗೆ ಬಡಿಸುತ್ತಾಳೆ. ಅಷ್ಟೇ, ಅವರು ಸಂಭ್ರಮದಿಂದ ತಿಂತಾರೆ. ಇನ್ನೇನಿದೆ, ಆ ಖಾರಕ್ಕೆ ಮೂಗಿನಿಂದ ಕಿವಿಯಿಂದ ಹೊಗೆ ಬರ್ತಾ ಇರುತ್ತೆ ಅವರೆಲ್ಲರಿಗೂ. ಕಣ್ಣಿನಿಂದ ಕಣ್ಣೀರು ಕೂಡ ಹರಿತಾ ಇರುತ್ತೆ. ನೀರು ನೀರು ಅಂತ ಎಲ್ರು ಮನೆಯೆಲ್ಲ ಓಡ್ತಾ ಇರ್ತಾರೆ. ಅದನ್ನು ನೋಡಿ ಪ್ರಸಾದ್ ಹೊಟ್ಟೆ ತುಂಬಾ ನಗುತ್ತಾ ಎಲ್ಲರಿಗೂ ಸಕ್ಕರೆ ತೆಗೆದುಕೊಂಡು ಬಂದು ಕೊಡ್ತಾನೆ. ಎಲ್ಲರೂ ಆ ಸಕ್ಕರೆಯನ್ನು ಬಾಯಿಗೆ ಹಾಕೊಂಡ ಮೇಲೆ ಸಮಾಧಾನಿಸುತ್ತಾರೆ. ಇನ್ನು ಮಾರನೇ ದಿನದಿಂದ ಅನಾಮಿಕಾ ಯಾವ ಅಡುಗೆ ಮಾಡಿದ್ರು ಕಿಕ್ ಅನ್ನದೇ ಒಂದು ಮಾತು ಕೂಡ ಮಾತನಾಡದೆ ಸಂತೋಷದಿಂದ ತಿಂತಾ ಇರ್ತಾರೆ. ಮಕ್ಕಳ ಜೊತೆ ಆಡಿಕೊಳ್ಳುತ್ತಿರುವ ಇಪ್ಪತ್ತೈದು ವರ್ಷದ ಅನಾಮಿಕಳ ಜೊತೆಗೆ ಅವಳ ತಾಯಿ ಸುಜಾತ ಕೋಲ್ ಹಿಡ್ಕೊಂಡು ಕೋಪದಿಂದ ಬರ್ತಾಳೆ. ಹೇಳಿದ ಮನೆ ಕೆಲಸ ಅಡ್ಗೆ ಕೆಲಸ ಮಾಡಲಾರದೆ ಈ ಮಕ್ಕಳ ಜೊತೆ ಆಡ್ಕೋತಾ ಇದ್ಯಾ? ನಿನ್ಗೆ ಈಗಲ್ಲ, ಒಂದ್ ನಾಲ್ಕೇಟು ಬೀಳಲೇಬೇಕು ಎಂದು ಹೊಡೆಯಲಿಕ್ಕೆ ಹೋಗುತ್ತಾ ಇರುವಾಗ ಅನಾಮಿಕಾ ಅಲ್ಲಿಂದ ಓಟ ಶುರು ಮಾಡಿ ಅವರ ಮಣ್ಣಿನ ಮನೆಗೆ ಬರುತ್ತಾಳೆ. ತಂದೆ ರಾಜಯ್ಯ ಮಂಚದ ಮೇಲೆ ಕೂತಿರ್ತಾನೆ. ಅವನ ಪಕ್ಕದಲ್ಲಿ ಕೂತ್ಕೋತಾಳೆ. ಸುಜಾತ ಏದುಸಿರು ಬಿಡುತ್ತಾ ಕೋಲ್ ಹಿಡ್ಕೊಂಡು ಮನೆಗೆ ಬರ್ತಾಳೆ. ಮಗಳ ಹತ್ರ, ಇನ್ ಹೇಗ್ ಹೇಳಿದ್ರೆ ಅರ್ಥವಾಗುತ್ತೆ ಮಗಳೇ ನಿಂಗೆ? ನಾವು ಬಡವರು, ವರದಕ್ಷಿಣೆ ಕೊಟ್ಟು ನಿನ್ನ ಮದುವೆ ಮಾಡಲಾರೆವು. ಆದ್ರೆ ಎಲ್ಲ ಕೆಲ್ಸಗಳು ಕಲ್ತ್ಕೊಂಡಿದ್ರೆ ಕೆಲ್ಸ ಬರುತ್ತಲ್ಲ ಅಂತ ದೊಡ್ಡ ಮನಸ್ಸಿನಿಂದ ಯಾರಾದ್ರೂ ಒಬ್ರು ಮಾಡ್ಕೊಳ್ಳಿಕ್ಕೆ ಮುಂದಕ್ಕೆ ಬರ್ತಾರೆ. ನಮ್ಮ ಕಷ್ಟ ನಿನಗೆ ಅರ್ಥವಾಗಲ್ಲ ಬಿಡು ಎಂದು ತಾಯಿ ಹೇಳುತ್ತಾಳೆ. ತಂದೆ ರಾಜಯ್ಯ ಕೂಡ ದುಃಖದಿಂದ ಅನಾಮಿಕಳಿಗೆ ಅರ್ಥವಾಗುವ ಹಾಗೆ ಹೇಳುತ್ತಾನೆ. ಇನ್ನು ಆಗಿನಿಂದ ಅನಾಮಿಕಾ ಮನೆ ಕೆಲಸ ಅಡುಗೆ ಕೆಲಸಗಳು ಮಾಡ್ತಾ ಇರ್ತಾಳೆ. ಸರ್ವೋದಯ ಕಾಲೋನಿಯಲ್ಲಿ ಒಂದು ಮನೆಯಲ್ಲಿ ಬಾಡಿಗೆಗಿರುವ ಶಾರದಾ ಅವರದು ಮಿಡಲ್ ಕ್ಲಾಸ್ ಕುಟುಂಬ. ಶಾರದಾ, ತನ್ನ ಗಂಡ ಪ್ರಸಾದ್, ಅವಳ ಮಗಳು ಮಾಲಿನಿ, ಅಳಿಯ ಶೇಖರ್, ಮೊಮ್ಮಗಳು ನವ್ಯ, ಮದುವೆಗೆ ಬಂದ ಮಗ ರಮೇಶನ ಜೊತೆ ಗಂಡ ಸತ್ತು ಹೋದ ತನ್ನ ತಂಗಿ ದಮಯಂತಿಯ ಜೊತೆಗೆ ಇರುತ್ತಾಳೆ. ಪ್ರಸಾದ್ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡುತ್ತಾ ಸಂಪಾದಿಸುವ ದುಡ್ಡು, ರಮೇಶ್ ಕ್ಲರ್ಕ್ ಆಗಿ ತರುವ ದುಡ್ಡು, ಶೇಖರ್ ಟೀಚರ್ ಆಗಿ ಕೆಲಸ ಮಾಡುತ್ತಾ ಬರುವ ಸಂಬಳದ ದುಡ್ಡನ್ನು ತೆಗೆದುಕೊಂಡು ಬಂದು ಶಾರದಳಿಗೆ ಕೊಡುತ್ತಿದ್ದರು. ಆ ದುಡ್ಡಿನಿಂದ ಶಾರದಾ ತಿಂಗಳಿಗೆ ಸರಿಬೇಕಾದ ಸಾಮಾನು ತಂದು ಎಲ್ಲರಿಗೂ ತಕ್ಕ ವಿಧದಿಂದ ಸೇವೆ ಮಾಡಿಕೊಳ್ಳುತ್ತಾ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ತಾ ಇರ್ತಾಳೆ. ಒಂದು ದಿನ ಮನೆ ಚಾಕರಿ ಮಾಡಿ ಮಾಡಿ ಸುಸ್ತಾದ ಶಾರದಳಿಗೆ ಗಂಡ ಪ್ರಸಾದ್ ಟೀ ತೆಗೆದುಕೊಂಡು ಬಂದು ಕೊಡ್ತಾನೆ. ಏಳ್ ಶಾರದಾ, ಎದ್ದು ಟೀ ಕುಡಿ, ಸ್ವಲ್ಪ ಸಮಾಧಾನವಾಗುತ್ತೆ. ಟೀ ಬೇಡ, ಏನು ಬೇಡ, ನೀವು ಕೆಲ್ಸಕ್ಕೆ ಹೋಗಿಲ್ವಾ? ಈ ದಿನದಿಂದ ನನಗೆ ನೈಟ್ ಡ್ಯೂಟಿ ಅಲ್ವಾ ಶಾರದಾ? ಹೌದಲ್ವಾ, ಮರ್ತೋದೆ. ಇಷ್ಟಕ್ಕೂ ನೀವು ಟಿಫಿನ್ ಮಾಡಿದ್ರಾ? ಮನೇಲಿ ಎಲ್ರೂ ಇದ್ದಾರೆ, ಆದ್ರೆ ಟಿಫಿನ್ ಕೊಡೋರು ಯಾರೂ ಇಲ್ಲ. ಬನ್ನಿ, ನಾನು ಕೊಡ್ತೀನಿ. ನನ್ ಮಾತ್ ಕೇಳು ಶಾರದಾ. ಇಲ್ಲ ರೀ, ಕೂಡು ಕುಟುಂಬದಿಂದ ಬಂದ ಹುಡುಗಿನೇ ಸೊಸೆಯಾಗಿ ಮಾಡ್ಕೋತೀನಿ. ಯಾಕೆ ಅಂದ್ರೆ ಕೂಡು ಕುಟುಂಬ ಆದ್ರೆ ನನಗೆ ಚೆನ್ನಾಗಿರುತ್ತೆ ಅಷ್ಟೇ ಹೊರತು ಕೂಡು ಕುಟುಂಬ ಬೇಡ ಅನ್ನುವ ಹುಡುಗಿನ ಸೊಸೆಯಾಗಿ ಮಾಡ್ಕೊಳ್ಳಲ್ಲ. ನನ್ಗೆ ಕಷ್ಟ ಕೊಡ್ಬೇಡಿ, ಹೋಗಿ, ನಾನು ಟೀ ಆಮೇಲೆ ಕುಡಿತೀನಿ. ಕಷ್ಟ ಅಲ್ಲ ಶಾರದಾ, ಮಗನ ಬಗ್ಗೆ ಆಲೋಚಿಸು. ಈಗಾಗ್ಲೇ ನಮ್ಮವನು ಮೂವತ್ತು ದಾಟಿದೆ. ಕೂಡು ಕುಟುಂಬ ಇಷ್ಟವಿರುವ ಹುಡುಗಿನೇ ನೋಡಿ ಮದ್ವೆ ಮಾಡ್ತೀನಿ, ಹೋಗಿ. ನನಗಂತೂ ಎಲ್ಲ ವಿಷಯ ಗೊತ್ತು, ನೀವೇನು ಮತ್ತೆ ಹೇಳ್ಬೇಡಿ ಎಂದು ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ.
ಮಾರನೇ ದಿನ ಬೆಳಿಗ್ಗೆ ಹತ್ತು ಗಂಟೆಗೆ ಪೂಜಾ ಸಾಮಾನು ತೆಗೆದುಕೊಂಡು ಗುಡಿಗೆ ಹೋಗುತ್ತಿರುವ ಶಾರದಳಿಗೆ ದಾರಿಯಲ್ಲಿ ನಾಗಮಣಿ ಸಿಗುತ್ತಾಳೆ. ಶಾರದಳ ಜೊತೆ ಮಾತನಾಡುತ್ತಾ ಗುಡಿ ಹತ್ರ ನಡೀತಾ ಇರ್ತಾಳೆ. ಅತಿಗೆ, ನಾನ್ ಹೇಳಿದ ಸಂಬಂಧದ ಬಗ್ಗೆ ಏನಾದ್ರೂ ಆಲೋಚನೆ ಮಾಡಿದ್ಯಾ? ಇಲ್ಲ ನಾಗಮಣಿ, ಹುಡುಗ ಈಗೀಗಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದಾನೆ. ಮುಂದಿನ ವರ್ಷ ಸಂಬಳ ಹೆಚ್ಚಾಗುವ ಅವಕಾಶವಿದೆ ಅಂತೆ, ಆಗ ಮಾಡ್ಕೋತೀನಿ ಅಂತ. ಅಲ್ಲಿಯವರೆಗೂ ಅವನಿಗೆ ಎಂತಹ ಸಂಬಂಧದ ಬಗ್ಗೆ ಹೇಳ್ಬೇಡ ಅಂತ, ನೋಡೋದು ಮಾಡ್ಬೇಡ ಅಂತ ಹೇಳಿದಾನಮ್ಮ. ಅದಕ್ಕೆ ನೀನ್ ಹೇಳಿದ ಸಂಬಂಧದ ಬಗ್ಗೆ ಇನ್ನು ಏನೂ ಆಲೋಚನೆ ಮಾಡ್ಲಿಲ್ಲ ನಾಗಮಣಿ. ಹೀಗೆ ಗುಡಿಗೆ ಹೋಗ್ತಾ ಸುಳ್ಳು ಹೇಳಿದ್ರೆ ಹೇಗೆ ಅತ್ತಿಗೆ? ನನಗೆ ಸ್ವಯಂ ಆಗಿ ಆ ಹುಡುಗಿ ತಾಯಿ ಫೋನ್ ಮಾಡಿ ನೀವು ಹೋದ ವಿಷಯ ಹೇಳಿದ್ರು. ಹುಡುಗಿ ಕೇಳಿದ್ದು ತಪ್ಪಲ್ವಲ್ಲ ಅತ್ತಿಗೆ? ಯಾವ ಹುಡುಗಿ ಆದ್ರೂ ಕೂಡು ಕುಟುಂಬದಲ್ಲಿ ಬರ್ಬೇಕು ಅಂತ ಕೋರ್ಕೋತಾಳೆ. ಆದ್ರೆ ನೀನು ತೋರಿಸಿದ ಹುಡುಗಿ ಏನ್ ನಾಗಮಣಿ, ಬೇರೆ ಸಂಸಾರ ಬಿಟ್ರೆ ಮದುವೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇದ್ದಾಳೆ ಆ ಹುಡುಗಿ. ಮದುವೆ ನೋಡೋಕೆ ಬಂದ ದಿನವೇ ಎಲ್ಲರ ದಿನವೋ ನಾಚಿಕೆ ಇಲ್ದೆ ಎಲ್ಲಾ ವಿಷಯ ಹೇಳಿದ್ಲು. ಆ ಮಾತು ಕೇಳಿ ನಾವು ಏನು ಮಾತನಾಡದೆ ಬಂದ್ಬಿಟ್ವಿ. ಈ ಕಾಲದ ಹುಡುಗಿಯರು ಕೂಡು ಕುಟುಂಬದಲ್ಲಿ ಇರ್ಬೇಕು ಅಂತ ಯಾರ್ ಕೋರ್ಕೋತಾರೆ ಅತ್ಗೆ? ಎಲ್ಲ ಹುಡುಗಿಯರು ಹಾಗಿರ್ತಾರೆ ಅಂತ ಯಾಕೆ ನಾವು ಅಂದ್ಕೋಬೇಕು? ಎಲ್ಲೋ ಒಂದು ಕಡೆ ನಾನು ಕೋರಿಕೊಂಡ ಹುಡುಗಿ ತಪ್ಪದೇ ಇರ್ತಾಳೆ ಬಿಡು. ಇಲ್ಲ ಅತ್ಗೆ, ನಾನ್ ಹೇಳ್ತಾ ಇದ್ದೀನಲ್ಲ, ಈ ಕಾಲದಲ್ಲಿ ಡಿಗ್ರಿ ಓದ್ಕೊಂಡಿರೋ ಹುಡುಗಿನೇ ಅಷ್ಟ, ಹತ್ತು ಓದ್ಕೊಂಡಿರೋ ಹುಡುಗಿ ಕೂಡ ಕಲಿತು ಬೆರೆತು ಇರ್ಬೇಕು ಅನ್ನುವ ಪರಿಸ್ಥಿತಿಲಿ ಇಲ್ಲಮ್ಮ. ನಾನು ಈಗಾಗ್ಲೇ ಎಷ್ಟು ಸಂಬಂಧ ತೋರ್ಸಿದ್ದೀನಲ್ಲ ಅತ್ಗೆ, ನೀನು ಇಷ್ಟಪಟ್ಟಿದ್ದ ಹಾಗೆ ಯಾರು ಸಿಗೋದು ಕಷ್ಟಮ್ಮ. ನಾಗಮಣಿ, ನಾನ್ ಹೇಳುದು ಚೆನ್ನಾಗಿ ಕೇಳು, ಅಗತ್ಯವಿದ್ರೆ ತಲೆನಲ್ಲಿ ಇಟ್ಕೋ. ನನಗೆ ಬೇಕಾದ ಸೊಸೆ ಕೂಡು ಕುಟುಂಬದ ಜೊತೆ ಕಲಿತು ಬೆರೆತು ಇರ್ಬೇಕು ಅಂತ ಕೋರ್ಕೋಬೇಕು. ಎಲ್ರನ್ನು ತನ್ನವರು ಅಂದ್ಕೊಂಡು ಸೇವೆ ಮಾಡ್ಬೇಕು. ಸ್ವಲ್ಪವೂ ಬೇಸರ ಮಾಡಿಕೊಳ್ಳದೆ ಚಿರುನಗೆಯಿಂದ ಎಲ್ಲವನ್ನು ಮಾಡ್ಕೊಂಡು ಹೋಗ್ಬೇಕು. ಅಂತಹ ಹುಡುಗಿ ಸಂಬಂಧ ಇದ್ರೆ ನನಗ್ ಹೇಳು, ಇಲ್ಲ ಅಂದ್ರೆ ಮಾತ್ರ ಇಲ್ಲ ಅಷ್ಟೇ. ಎಲ್ಲ ಬಿಟ್ಟು ಅತಿಗೆ ನಿನ್ನ ಮನೆಗೆ ಬರುವ ಸೊಸೆ ಸೊಸೆ ಅಲ್ಲ ಅನ್ನೋ ಮಾತು, ಕೆಲಸದವಳು. ಇನ್ನು ನೀನು ನನ್ನ ಮಗನಿಗಾಗಿ ಎಂತಹ ಸಂಬಂಧಗಳನ್ನು ನೋಡ್ಬೇಡ, ತಗೊಂಬರ್ಬೇಡ ನಾಗಮಣಿ. ಮೊದಲು ಆ ವಿಷಯದ ಬಗ್ಗೆ ನನ್ ಮುಂದೆ ಮಾತಾಡ್ಬೇಡ ಎಂದು ಮಾತನಾಡಿಕೊಳ್ಳುತ್ತಾ ಇಬ್ಬರು ಅಮ್ಮನವರ ಗುಡಿಗೆ ಹೋಗಿ ಪೂಜಾರಿಗೆ ಸಾಮಗ್ರಿ ಕೊಟ್ಟು ಕೈ ಮುಗಿಯುತ್ತಾರೆ. ಪೂಜಾರಿ ಒಳಗಡೆಗೆ ಪೂಜೆ ಮಾಡ್ತಾ ಇರ್ತಾನೆ. ಅಮ್ಮ ಅಮ್ಮನವರ ತಾಯಿ, ನಮ್ಮವನಿಗೆ ಒಳ್ಳೆಯ ಹೆಂಡತಿಯಾಗಿ ಚೆನ್ನಾಗಿ ನಮ್ಮ ಕೂಡು ಕುಟುಂಬದಲ್ಲಿ ಕಲಿತು ಹೋಗುವ ಹುಡುಗಿನ ಸೊಸೆಯಾಗಿ ಕಳಿಸು ತಾಯಿ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಪೂಜಾರಿ ಆರತಿ ತಂದು ಕೊಡುತ್ತಾನೆ. ಶಾರದಾ ನಾಗಮಣಿ ಆರತಿ ತೆಗೆದುಕೊಳ್ಳುತ್ತಾರೆ. ಆ ನಂತರ ಪೂಜಾರಿ ಕೊಟ್ಟ ತೆಂಗಿನಕಾಯಿ ತೆಗೆದುಕೊಂಡು ಅಲ್ಲಿಂದ ಹೊರಟು ಆ ಆವರಣದಲ್ಲಿರುವ ಸಿಮೆಂಟ್ ಬೆಂಚಿನ ಮೇಲೆ ಕೂತ್ಕೋತಾರೆ. ನಾನ್ ಹೇಳೋದು ಒಂದ್ಸಲ ಕೇಳೋದ್ಗೆ ನಾಗಮಣಿ, ನಾನು ನಿನಗೆ ಮೊದಲೇ ಹೇಳಿದ್ನಾ ಇಲ್ವಾ, ನಮ್ಮ ಮನೆಯಲ್ಲಿ ನಾನು ನನ್ನ ಗಂಡ, ಗಂಡ ಸತ್ತು ಹೋದ ನನ್ನ ತಂಗಿ ದಮಯಂತಿ, ಮಗಳು ಮಾಲಿನಿ, ಅವಳ ಗಂಡ ಅಳಿಯ ಶೇಖರು, ಮಗಳಿಗೆ ಹುಟ್ಟಿದ ಮೊಮ್ಮಗಳು ನವ್ಯ ಇರ್ತಾಳೆ. ಇನ್ನು ಇವರೇ ಅಲ್ಲ, ತಿಳಿದ ಬಂಧುಗಳು ಯಾವಾಗ ನೋಡಿದ್ರು ಯಾರೋ ಒಬ್ರು ಬರ್ತಾನೆ ಇರ್ತಾರೆ ಅಲ್ವಾ ಅತ್ತಿಗೆ? ಮತ್ತೆ ಇಷ್ಟೊಂದು ಜನಕ್ಕೆ ಒಂದೇ ಹುಡುಗಿ ಸೇವೆ ಮಾಡ್ಬೇಕು ಅಂತ ಹೇಳಿದ್ರೆ ಯಾವ ಹುಡುಗಿ ಒಪ್ಕೋತಾಳೆ ಹೇಳು? ಅಂತಹ ಹುಡುಗಿ ಏನಾದ್ರೂ ಸಿಕ್ಕಿದ್ರೆ ನಾನೇ ಬಂದು ಕೈ ಮುಗಿತೀನಿ, ನಿನಗೊಂದು ಕೈ ಮುಗಿತೀನಿ ಅತ್ತಿಗೆ.
ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅಮ್ಮನವರ ತಾಯಿಯ ಆಶೀರ್ವಾದದಿಂದ ಒಂದು ಒಳ್ಳೆ ಮುಹೂರ್ತದಲ್ಲಿ ಅನಾಮಿಕಾ ರಮೇಶರ ಮದುವೆ ಘನವಾಗಿ ನಡೆಯುತ್ತದೆ. ಅನಾಮಿಕಾ ತನ್ನ ಅತ್ತೆಯ ಕುಟುಂಬಕ್ಕೆ ಕಾಲಿಡುತ್ತಾಳೆ. ಆ ದಿನ ಮಾತ್ರವೇ ಅವಳು ನಕ್ಕಿದ್ದು. ಅವಳಿಗೆ ಗೊತ್ತಿಲ್ಲ ಆ ನಗುವೆ ಅವಳ ಕೊನೆ ನಗು ಆಗುತ್ತೆ ಅಂತ. ಶಾರದಾ ನಾಗಮಣಿಯನ್ನು ಮನೆಗೆ ಕರೆಸುತ್ತಾಳೆ. ನಾಗಮಣಿ, ನನ್ ಸೊಸೆ ಅನಾಮಿಕಳನ್ನು ನೋಡು. ಕೂಡು ಕುಟುಂಬದಲ್ಲಿ ಸೊಸೆಯಾಗಿ ಬರೋದಕ್ಕೆ ಯಾವ ಹುಡುಗಿನೂ ಒಪ್ಕೊಳ್ಳಲ್ಲ ಅಂದ್ಯಲ್ಲ, ಇಲ್ಲಿ ನೋಡು, ಈ ಹುಡುಗಿ ಒಪ್ಕೊಂಡಿದ್ದಾಳೆ. ಅವಳು ಕೂಡ ಈ ಕಾಲದ ಹುಡುಗಿನೇ, ಎಲ್ಲರನ್ನೂ ಅರ್ಥ ಮಾಡ್ಕೊಂಡಿದ್ದಾಳೆ, ನಮ್ಮ ಜೊತೆ ಕಲೆತು ಬೆರೆತು ಇರೋದಕ್ಕೆ ಒಪ್ಕೊಂಡಿದ್ದಾಳೆ. ಈಗ ಏನಂತೀಯ ಹೇಳು ಎಂದು ಅಲ್ಲಿಂದ ಹೊರಗೆ ಹೋಗುತ್ತಾ ಸಂತೋಷನೇ ಅಲ್ವಾ ಅತ್ಗೆ ಎಂದು ಹೊರಗೆ ಬರುತ್ತಾಳೆ. ಅನಾಮಿಕಾ, ನಿನ್ನ ಕೂಡು ಕುಟುಂಬದಲ್ಲಿ ಹೇಗಿರುತ್ತೆ ಅಂತ ನಾನು ನೋಡ್ತೀನಿ. ಅನಾಮಿಕಾ ಆ ದಿನದಿಂದ ಮನೆ ಕೆಲಸ, ಅಡುಗೆ ಕೆಲಸ ಜೊತೆಗೆ ಎಲ್ಲರ ಬಟ್ಟೆ ಒಗೆದು ಸುಸ್ತಾಗಿ ಹೋಗ್ತಾ ಇರ್ತಾಳೆ. ಅನಾಮಿಕಾ, ನನಗೆ ಟಿಫಿನ್ ಉಪ್ಮಾ ಮಾಡು, ಲಂಚ್ ಅಲ್ಲಿ ಪಪ್ಪು ಮಾಡು. ಅತ್ಗೆ, ನನಗೆ ಟಿಫಿನ್ ಇಡ್ಲಿ, ಲಂಚ್ ಅಲ್ಲಿ ಲೇಡಿ ಫಿಂಗರ್ ಮಾಡು. ಅತ್ತೆ, ನನಗೆ ಪೂರಿ, ಲಂಚ್ಗೆ ಪಾಲಕೂರ ಮಾಡು ಎಂದು ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲಗುವವರೆಗೂ ಯಾರು ನೋಡಿದ್ರು ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತಾ ಇದ್ರು. ಅನಾಮಿಕಾ ಸ್ವಲ್ಪ ಕಾಲ ಸಹನೆಯಿಂದ ಎಲ್ಲ ಕೆಲಸ ಮಾಡುತ್ತಾಳೆ. ಈಗ ಅವಳಿಗೆ ಸಹನೆ ಇಲ್ಲ. ಕೂಡು ಕುಟುಂಬದಲ್ಲಿ ಇರಲಾರೆ ಎನ್ನುವ ನಿರ್ಣಯಕ್ಕೆ ಬರುತ್ತಾಳೆ ರಮೇಶನ ಜೊತೆ. ನಮ್ಮ ಅಮ್ಮನವರು ನಿಮ್ಮ ಕೂಡು ಕುಟುಂಬದ ಬಗ್ಗೆ ಹೇಳಿದ್ರೆ ಬಹಳ ದೊಡ್ಡದಾಗಿ ಅಂದ್ಕೊಂಡೆ, ನನಗೆ ಇವರೆಲ್ಲ ಸಹಾಯ ಆಗಿರ್ತಾರೆ ಅಂತ ಅಂದ್ಕೊಂಡೆ. ಆದ್ರೆ ನನ್ನನ್ನ ಮನೆ ಕೆಲಸದ ಒಳಗೆ ಮಾಡ್ತಾಳೆ ಅಂದ್ಕೊಂಡಿರ್ಲಿಲ್ಲ. ನಿಧಾನವಾಗಿ ಮಾತಾಡು ಅನಾಮಿಕಾ, ಮನೇಲಿ ಎಲ್ರು ಇದ್ದಾರೆ, ಎಲ್ರು ಕೇಳಲಿ ಅಂತಾನೆ ನಾನು ಗಟ್ಟಿಯಾಗಿ ಮಾತಾಡ್ತಾ ಇದ್ದೀನಿ. ನೀವು ನನ್ನನ್ನ ಮನುಷ್ಯಳಾಗಿ ನೋಡಿದ್ದೀರಾ? ಬೆಳಿಗ್ಗೆ ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ಏನೋ ಒಂದು ಕೆಲಸ ಹೇಳ್ತಾನೆ ಇರ್ತೀರಾ. ನೀನು ಸೊಸೆ ಅನಾಮಿಕಾ, ಕೆಲಸದವಳಲ್ಲ. ಮೇಲಕ್ಕೆ ಇದೆಲ್ಲ ಜವಾಬ್ದಾರಿ ಅನ್ಕೋಬೇಕು. ಇಂಥ ದೊಡ್ಡ ಜವಾಬ್ದಾರಿನ ನಾನು ತಡಿಲಾರ್ದೆ ಹೋಗ್ತಾ ಇದ್ದೀನಿ ರೀ. ಬೇರೆ ಸಂಸಾರ ಬಿಡೋಣ, ಹಾಗಾದ್ರೆ ಇರ್ತೀನಿ, ಇಲ್ಲ ಅಂದ್ರೆ ನಾನು ನಮ್ಮ ಮನೆಗೆ ಹೊರಟು ಹೋಗ್ತೀನಿ. ಯಾರಾದ್ರೂ ಕೇಳಿದ್ರೆ ಅದೇ ಹೇಳಿ, ಆಲೋಚಿಸ್ಕೊಂಡು ಹೇಳಿ ಎಂದು ಅನಾಮಿಕಾ ಹೋಗಿ ಅಡುಗೆ ಮಾಡ್ತಾ ಇರ್ತಾಳೆ. ರಮೇಶನ ಹತ್ತಿರಕ್ಕೆ ಶಾರದಾ ದಂಪತಿಗಳು ಬರುತ್ತಾರೆ. ರಮೇಶನಿಗೆ ಬುದ್ಧಿ ಹೇಳುತ್ತಾರೆ, ನಮಗಾಗಿ ನೀನು ನಿನ್ ಹೆಂಡತಿನ ದೂರ ಮಾಡ್ಕೋಬೇಡ ಮಗನೇ. ನಮ್ಮ ಪಕ್ಕದ ಮನೆ ಯಾವಾಗಿನಿಂದಲೂ ಖಾಲಿಯಾಗೇ ಇದೆ, ಅಲ್ಲೇ ಇರಿ. ಹೌದು ಮಗನೇ ಎಂದು ಹೇಳಿದ್ದರಿಂದ ರಮೇಶ್ ಅನಾಮಿಕಾ ಒಳ್ಳೆ ದಿನ ನೋಡಿಕೊಂಡು ಆ ಮನೆಯಲ್ಲಿ ಹಾಲು ಉಕ್ಕಿಸುತ್ತಾರೆ. ಇನ್ನು ಆ ಮನೆಯಲ್ಲಿ ರಮೇಶ್ ಅನಾಮಿಕಾ ಇಬ್ಬರೇ ಇರ್ತಾರೆ. ಮತ್ತೆ ಶಾರದಳಿಗೆ ತನ್ನ ಮನೆಯಲ್ಲಿ ಕೆಲಸ ತಪ್ಪಲಿಲ್ಲ. ಎಲ್ಲ ಕೆಲಸ ಸಂತೋಷದಿಂದ ನಗುತ್ತಾ ಮಾಡ್ತಾ ಇರ್ತಾಳೆ. ಅನಾಮಿಕಾ ಮಾತ್ರ ರಮೇಶನ್ಗೆ ಲಂಚ್ ಬಾಕ್ಸ್ ಕಟ್ಟಿದ ನಂತರ ಸ್ವಲ್ಪ ಹೊತ್ತು ಟಿವಿ ನೋಡ್ತಾ ಇದ್ಲು, ಸ್ವಲ್ಪ ಹೊತ್ತು ಮಲ್ಕೋತಾ ಇದ್ಲು. ಆನಂತರ ಹೇಗೆ ಟೈಮ್ ಪಾಸ್ ಮಾಡ್ಬೇಕು ಅಂತ ಗೊತ್ತಿರ್ಲಿಲ್ಲ, ಬೇಜಾರಾಗಿರ್ತಾ ಇದ್ಲು. ಮನೆಯಲ್ಲಿ ಮಾತನಾಡುವವರು ಇಲ್ಲದೆ ಒಂಟಿತನ ಎಷ್ಟು ಭಯಂಕರವಾಗಿರುತ್ತೆ ಎಂದು ಅನಾಮಿಕಾಗೆ ಸೊಸೆಯಾಗಿ ಅರ್ಥವಾಗುತ್ತೆ. ಬೇರೆ ಸಂಸಾರವಿಟ್ಟು ಬಹಳ ದೊಡ್ಡ ತಪ್ಪು ಮಾಡದೆ. ಕೂಡು ಕುಟುಂಬದಲ್ಲಿದ್ದಾಗ ಅವರು ನನಗೆ ಕೆಲ್ಸ ಹೇಳಿದ್ರು, ಪದೇ ಪದೇ ಕರೆಯುತ್ತಾ ಏನೋ ಒಂದು ಮಾತಾಡ್ತಾ ಇದ್ರು. ಈಗ ಯಾರು ಇಲ್ಲ, ನನ್ನನ್ನೇ ನಾನು ನೋಡ್ಕೊಂತ ನನ್ನಲ್ಲೇ ನಾನು ಹುಚ್ಚಾಗುವ ಹಾಗೆ ಮಾತಾಡ್ಕೋತಾ ಇದ್ದೀನಿ ಎಂದು ಅಳುತ್ತಾ ಹಾಗೆ ಮಲಗಿರುತ್ತಾಳೆ. ರಾತ್ರಿ ರಮೇಶ್ ಬರುವ ಹೊತ್ತಿಗೆ ಅನಾಮಿಕಳಿಗೆ ಜ್ವರ. ಇಷ್ಟು ಜ್ವರ ಇದ್ದಿದ್ರೆ ಅಮ್ಮನವ್ರನ್ನ ಕರಿಬೋದಿತ್ತಲ್ಲ ಅನಾಮಿಕಾ, ಪಕ್ಕದಲ್ಲೇ ಇದ್ದಾರೆ, ನೋಡ್ಕೋತಾ ಇದ್ರಲ್ಲ, ಬಾ ಹಾಸ್ಪಿಟಲ್ಗೆ ಹೋಗೋಣ ಎಂದು ಅನಾಮಿಕಳನ್ನು ಮನೆಯಿಂದ ಹೊರಗೆ ಕರೆತರುತ್ತಾ ಇದ್ದರೆ ಶಾರದಾ ಎದುರಿಗೆ ಬರುತ್ತಾಳೆ. ಏನಾಯ್ತು ಮಗು ಸೊಸೆಗೆ?
ತುಂಬಾ ಜ್ವರ ಇದೆ ಅಮ್ಮ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೇನೆ. ನಾನು ಕೂಡ ಬರ್ತೀನಿ ಬಾ ಮಗು. ಎರಡು ಮೂರು ಸಲ ಮನೆ ಕಡೆ ನೋಡ್ದೆ, ಸೊಸೆ ಕಾಣಿಸಿಲ್ಲ, ಮಲ್ಕೊಂಡಿದ್ದಾಳೆ ಅನ್ಕೊಂಡೆ. ಏಳು ಗಂಟೆಗೆ ಹೊರಗಡೆ ಲೈಟ್ ಇಲ್ಲ, ಏನಾಯ್ತು ಅಂತ ನೋಡೋಣ ಅಂತ ಬಂದೆ. ಎಷ್ಟು ಕರೆದ್ರು ಬಾಗ್ಲು ತೆಗಿತಾ ಇಲ್ಲ. ಆಗ ಅನಾಮಿಕಾ ನೀರಸವಾಗಿ, ಆಗ ಬಾಗ್ಲು ಹೊಡೆದಿದ್ದು ನೀವ ಅತ್ತೆ, ಕೇಳಿಸ್ತು ಹೊರತು ಶಕ್ತಿ ಇಲ್ಲದೆ ಬರಲಾರ್ದೆ ಹೋದೆ ಎಂದು ಹೇಳುತ್ತಲೇ ಆಟ ಬರುತ್ತದೆ. ಅನಾಮಿಕಳನ್ನು ಕರೆದುಕೊಂಡು ಡಾಕ್ಟರ್ ಹತ್ರಕ್ಕೆ ಹೋಗ್ತಾರೆ. ಡಾಕ್ಟರ್ಗೆ ತೋರಿಸ್ತಾರೆ. ಡಾಕ್ಟರ್ ಒಂದು ಇಂಜೆಕ್ಷನ್ ಕೊಡ್ತಾರೆ. ತಿರುಗಿ ಅದೇ ಆಟೋದಲ್ಲಿ ಮನೆಗೆ ಕರೆತರುತ್ತಾರೆ. ಬೆಡ್ ಮೇಲೆ ಮಲಗಿಸುತ್ತಾರೆ. ಎಲ್ರೂ ಅಲ್ಲಿಗೆ ಬರ್ತಾರೆ. ಅತ್ತಿಗೆ, ನಿನ್ಗಾಗಿ ಜ್ಯೂಸ್ ತಂದಿದ್ದೀನಿ, ಕುಡಿ. ಕುಡಿಯತ್ತೆ, ನಾನೇ ಮಾಡಿದ್ದೀನಿ ಎಂದು ಎಲ್ಲರೂ ಪ್ರೇಮದಿಂದ ಅಭಿಮಾನದಿಂದ ಮಾತನಾಡುತ್ತಾ ಇದ್ದಾರೆ. ಅನಾಮಿಕಾ ತಾನು ಮಾಡಿದ ತಪ್ಪೇನೋ ತಿಳಿದುಕೊಳ್ಳುತ್ತಾಳೆ. ಮತ್ತೆ ಕಲಿತು ಬೆರೆತು ಅತ್ತೆಯವರ ಕುಟುಂಬದಲ್ಲಿ ಭಾಗವಾಗಿ ಹೋಗುತ್ತಾಳೆ. ಎಲ್ಲ ಕೆಲಸಗಳು ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.